ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸಂಜೆ, ಈಗ ಟೈಮ್ ಬಂದು 4 ಗಂಟೆ ಆಗ್ತಾ ಬರ್ತಾಯಿದೆ. ಸೊ ಇವಾಗ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವಾಗ 4 ಗಂಟೆ ಆಗ್ತಾಯಿದೆ. 4 ಗಂಟೆಗೆ ಯಾಕೆ ಇಷ್ಟು ಲೇಟು ಅಂತ ಹೇಳಿ ಅಂದರೆ, ಇವಾಗ ನನ್ನ ಮಗಂಗೆ ಸ್ಕೂಲ್ ಬಿಟ್ಟು ಸ್ಕೂಲಿಂದ ಕರ್ಕೊಂಬಂದು ಆಮೇಲೆ ನಾವು ಹೋಗಬೇಕು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಇವತ್ತು ಮಾಳ್ಪಕ್ಷ. ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಇವಾಗ ಮಾಳ್ಪಕ್ಷ ಏನು ಮಲಯ ಅಮಾವಾಸ್ಯೆ ಸ್ಟಾರ್ಟ್ ಆಗಿದೆ. ಎಲ್ಲ ಕಡೆ ಹಬ್ಬ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಹಬ್ಬ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಇವಾಗ ನಾನು ಮಾಳ್ಪಕ್ಷ ಹಬ್ಬಕ್ಕೆ ಹಾಸನಿಂದ ಮೂಡಿಗೆರೆ ತನಕ ಹೋಗ್ತಾಯಿದ್ದೀವಿ. ಹಬ್ಬ ಇರೋದು ಮಧ್ಯಾಹ್ನ ಹಬ್ಬ ಇರೋದು, ನಾವು ಹೋಗ್ತಾ ಇರೋದು ರಾತ್ರಿಗೆ, ರಾತ್ರಿ ಊಟ ಮಾಡೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ಇವಾಗ ನನ್ನ ಮಗಂಗೆ ಸ್ಕೂಲಿತ್ತು, ಪಾಪ ಅವನು ಕರ್ಕೊಂಡು ಹೋಗೋಣ ಸ್ವಲ್ಪ, ಅವನಿಗೂ ಸ್ವಲ್ಪ ಪಾಪ ಮಕ್ಕಳು ಆಸೆ ಮಾಡ್ತಾರಲ್ವ, ಅದಕ್ಕೆ ಅವನೂ ಸ್ಕೂಲಿಂದ ಬಂದಮೇಲೆ ಕರ್ಕೊಂಡು ಹೋಗೋಣ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಡ್ಯೂಟಿ ಇರುತ್ತಲ್ವ, ಸೊ ಡ್ಯೂಟಿನೂ ಮುಗಿಸ್ಕೊಂಡು ಹೋದಂಗಾಯಿತು. ಹಾಗೆಯೇ ನನ್ನ ಮಗನಿಗೆ ಸ್ಕೂಲ್ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿ ಇಬ್ರಿಗೂ ರಜಾ ಹಾಕಿಸ್ದೆ. ಮಧ್ಯಾಹ್ನ ಹೋಗದೆ ಇವಾಗ ಸಂಜೆ ಹೋಗ್ತಾಯಿದ್ದೀವಿ. ಸೊ ಇವಾಗ ನನ್ನ ಮಗನ ಕರ್ಕೊಂಡು ಬಂದು ಆಮೇಲೆ ನಾನು ರೆಡಿಯಾಗಿದ್ದೀನಿ, ಇನ್ನು ಅವರಿಬ್ಬರು ಬಂದು ರೆಡಿಯಾಗಿ ಹೋಗಬೇಕು. ಇನ್ನೊಂದು ವಿಶೇಷ ಅಂದರೆ ಏನು ಗೊತ್ತಾ, ಇವಾಗ ನಾನು ಫುಲ್ ಎಲ್ಲ ರೆಡಿಯಾಗಿದ್ದೀನಿ, ಎಲ್ಲ ಅಂದರೆ ಎಲ್ಲ ರೆಡಿಯಾಗಿ ಜಸ್ಟ್ ಅವ್ರು ಬಂದ ತಕ್ಷಣ ಹೊರಡೋದು ಅಂತ ಅಂದ್ಕೊಂಡಿರ್ತೀನಿ. ಬಟ್ ಆ ಥರ ಆಗಲ್ಲ, ಅವರಿಬ್ಬರು ಬೇಗ ಹೊರಟ್ಬಿಡ್ತಾರೆ, ಆಟೋಮೆಟಿಕ್ಕಾಗಿ ಇಬ್ಬರು ಹೊರಟ್ಬಿಡ್ತಾರೆ. ಅಂದರೆ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ, ಅವರು ಹೊರಟ್ಬಿಡ್ತಾರೆ. ಆಮೇಲೆ ನಂದೇ ಉಳ್ಕೊಳ್ಳೋದು ಯಾವುದಾದ್ರೂ ಕೆಲಸಗಳು. ಅಂದರೆ ಇವಾಗ ಏನಾದರೂ ಒಂದು ಕೆಲಸ ಉಳ್ಕೊಂಡಿರುತ್ತಪ್ಪ, ಲಾಸ್ಟಿಗೆ ನಾನು ಕೀ ತೆಗೆದು ಒಳಗಡೆ ಬರಲಿಲ್ಲ ಅಂದರೆ ಅದು ಸಮಾಧಾನನೇ ಆಗಲ್ಲ. ಅಷ್ಟು ಏನಾದರೂ ಒಂದು ಚಿಕ್ಕ ಪುಟ್ಟದೇನಾದ್ರು ಕೆಲಸ ಉಳ್ಕೊಂಡಿರುತ್ತೆ. ಸೊ ಹಂಗಾಗ್ಬಿಟ್ಟಿರುತ್ತೆ. ಅದಕ್ಕೆ ಎಲ್ಲ ಪರ್ಫೆಕ್ಟಾಗಿ ಇವತ್ತು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಏನೂ ಇಲ್ಲ, ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ಮತ್ತೆ ವಾಪಸ್ ನೈಟ್ ವಾಪಸ್ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. Because ಬೆಳಿಗ್ಗೆ ಮತ್ತೆ ಅವ್ರಿಗೆ ಡ್ಯೂಟಿ, ಆಮೇಲೆ ನನ್ನ ಮಗನಿಗೆ ಕೂದಲು ಅಷ್ಟು ಚೆನ್ನಾಗಾಗಿಲ್ಲ, ಬೌನ್ಸಿ ಬೌನ್ಸಿ ಆಗಿದೆ ನನ್ನ ಕೂದಲು. ಇಲ್ಲಿ ನೋಡಿ, ಇಲ್ಲಿ ಯಪ್ಪ ಕರಡಿ ಮರಿ ಥರ ಇದೆ ಕೂದಲು. ಓಕೆ, ಇರಲಿ, ಏನು ಮಾಡೋಕ್ಕಾಗಲ್ಲ, ಬೈ ಬರ್ತಲ್ವ ಇದು, ಹೀಗೆ ಇರೋದು ನಂದು ಕೂದಲು, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಏನು ಹೇಳ್ತಿದ್ದೆ ಮರ್ತೋಯ್ತಲ್ಲ. ಸೊ ಇರಲಿ ಬಿಡಿ. ಇನ್ನು ಹೊರಟ್ಬಿಟ್ಟು ನನ್ನ ಮಗನ ಕರ್ಕೊಂಬಂದ್ಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಇನ್ನು ನಾನು ಹೊರಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಏನಾದರೂ ಒಂದು ಮಿಸ್ ಆಗ್ತಿರುತ್ತೆ, ಒಂದು ಚಿಕ್ಕ ಪುಟ್ಟದ ಏನಾದರೂ ಒಂದು ಮಿಸ್ ಆಗುತ್ತೆ. ಸೊ ಇವತ್ತು ಮಿಸ್ ಆಗಬಾರ್ದು, ನಾನೇ ಬೇಗ ಹೊರಡಬೇಕು. ಆಮೇಲೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬಾರ್ದು, ಅವರಿಬ್ಬರು ಬೇಗ ಹೊರಡಲಿ ಅಂತ ನಾನು ಎಲ್ಲದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನೋಡೋಣ ಏನಾಗುತ್ತೆ. ಸೊ ಹೋಗ್ತಾ ಇರ್ಬೇಕಾದ್ರೆ ಸಿಗ್ತೀನಿ. ಓಕೆ, ಬಾಯ್ ಬಾಯ್. ಯಪ್ಪ, ಹೊರಟು ಬರೋಷ್ಟೊತ್ತಿಗೆ ಸಾಕಾಗೋಯ್ತು ಯಪ್ಪ ದೇವ್ರೆ. ಇವಾಗ ಏರ್ ಹಾಕ್ಸೋಣ ಅಂತ ಬಂದಿದ್ದೀವಿ, ಏರ್ ಹಾಕ್ಸ್ತಾ ಇದ್ದಾರೆ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ, ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಟ್ಟು ಇವಾಗ ಹೊರಟಿದ್ದೀವಿ. 4:30 ಆಗಿದೆ ಟೈಮ್, ಎಕ್ಸಾಕ್ಟಾಗಿ 4.
4:42. ಚೂರು ಏರ್ ಹಾಕ್ಸ್ಕೊಬಿಟ್ಟು ಇವಾಗ ಹೋಗಿ ಅಲ್ಲಿ ಸಿಗ್ತೀನಿ. ನಮ್ಮ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ ಹೇಳಿ. ಎಕ್ಸಾಮ್ ಟೈಮ್ ಅಲ್ವಾ, ಮಿಡ್ ಟರ್ಮ್ ಎಕ್ಸಾಮು. ಇನ್ನೊಂದು 4 ಡೇಸ್ ಹೋದರೆ ಎಕ್ಸಾಮ್ ಇದೆ. ಅದಕ್ಕೆ ಇವಾಗ ನಾವು ಸುತ್ತೋದಕ್ಕೆ ಹೋದರೆ ಇವನಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವನ್ನ ಇವಾಗ ಇಲ್ಲಿ ಕಾರೊಳಗೆ ಓದ್ಸೋದಕ್ಕೆ ಬಂದಿದ್ದೀನಿ. ಎಷ್ಟೊತ್ತಿಗೆ ಹೋಗ್ತೀವೋ ಗೊತ್ತಿಲ್ಲ, ಇಲ್ಲಿಂದ ಅಲ್ಲಿ ತನಕ ಹೋಗ್ಬೇಕಲ್ಲ, ನನ್ನ ಮಾಮರ ಮನೆಗೆ ಹೋಗ್ಬೇಕಲ್ಲ.
ಇವಾಗ ಹೇಗಿದ್ದರೂ ನಾವು ಹೋಗಬೇಕಂದ್ರೆ 1-1.5 ಗಂಟೆ ಬೇಕು. ಹಾಗಾಗಿ ಇವನು ಮತ್ತೆ ಹೋಮ್ವರ್ಕ್ ಮಾಡೋದಿಲ್ಲ ಅನ್ನೋಕ್ಕೂ ಆಗಬಾರ್ದಲ್ವ. ಆ ಕಡೆಯಿಂದ ಬರಬೇಕಾದ್ರೆ ಲೇಟ್ ಆಗುತ್ತೆ, ಹಾಗೆ ಮತ್ತೆ ಹೋಮ್ವರ್ಕು ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಮತ್ತು ಬೆಳಿಗ್ಗೆ ಬೇಗ ಎದ್ದು ಸ್ಕೂಲ್ಗೆ ಬೇರೆ ಹೋಗಬೇಕು. ಅದಕ್ಕೆ ಆ ಟೈಮಲ್ಲ ಹೇಗೆ 1.5 ಗಂಟೆ ಹೇಗಿದ್ದರೂ ವೇಸ್ಟ್ ಮಾಡೋ ಬದಲು ಇಲ್ಲೇ ಹೋಮ್ವರ್ಕ್ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೀನಿ. ಹೇಗಿದೆ ಐಡಿಯಾ? ನಾವು ಬರಬೇಕಾದ್ರೆ 6:30 7 ಗಂಟೆ ಆಗಿತ್ತು. ಹಾಗೆಯೇ ಫಸ್ಟು ಕೈಕಾಲು ಮುಖ ತೊಳ್ಕೊಂಡು ಹಾಗೆ ಎಡುಕ್ಲಿಗೆ ಪೂಜೆ ಮಾಡಿರ್ತಾರಲ್ವ, ಮಧ್ಯಾಹ್ನ ಎಲ್ಲ ಮುಗಿಸಿದ್ದಾರೆ. ಬಟ್ ನಾವು ಬಂದ ತಕ್ಷಣ ನಾವು ಏನಾದರೂ ತೊಗೊಂಡೋಗಿದ್ರೆ ಅದನ್ನು ಎಡಕ್ಲಿಗೆ ಇಟ್ಬಿಟ್ಟು ಆಮೇಲೆ ಅಲ್ಲಿ ಪೂಜೆ ಮಾಡಿಬಿಟ್ಟು ಅದರಲ್ಲಿ ಆಶೀರ್ವಾದ ತೊಗೊಬಿಟ್ಟು ಹಾಗೆಯೇ ಸೆಕೆಂಡ್ ಕೆಲಸ ಮಾಡೋದು ಅಂದರೆ ನಮ್ಮ ಅಜ್ಜ ಅಜ್ಜಿ ಆಶೀರ್ವಾದ ತಗೊಳ್ಳೋದು ಫಸ್ಟು. ಇವರೇ ನೋಡಿ ನಮ್ಮ ಅಜ್ಜ ಅಜ್ಜಿ, ಅವ್ರನ್ನ ಫಸ್ಟು ಅವ್ರದ್ದು ಫಸ್ಟ್ ಆಶೀರ್ವಾದ ತಗೊಂಡು ಹಾಗೆಯೇ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ನೋಡಿ ಇವಾಗ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ದಾರೆ. ಅಂದರೆ ಬೆಳಿಗ್ಗೆಯಿಂದ ಪಾಪ ಅವ್ರಿಗೂ ಕೆಲಸ ಮಾಡಿ ಎಲ್ಲ ಸುಸ್ತಾಗಿರುತ್ತಲ್ವ, ಸೊ ಈಗ ರೆಸ್ಟ್ ತಗೋತಾ ಇದ್ದಾರೆ. ಇದು ಇವರೇ ನಮ್ಮ ಸೋದ್ರ ಮಾವನ ಹೆಂಡತಿ, ನಮ್ಮ ಅತ್ತೆ, ಹಾಗೆ ನಮ್ಮ ಮಾವನ ಮಗಳು, ಹಾಗೆ ನಮ್ಮ ಅಕ್ಕ, ನಮ್ಮ ಊರವ್ರು ಕೂಡ. ಸೊ ನಮ್ಮ ಅಜ್ಜಿ ಅಜ್ಜನ ಫೋಟೋ ಇನ್ನೊಂದು ಸಲ ನೋಡೋಣ ಅನ್ನಿಸ್ತು. ಸೊ ಅದಕ್ಕೆ ಬಂದೆ. ನೋಡಿ ಇಲ್ಲಿ ಎಲ್ಲರೂ ಕೂತ್ಕೊಂಡಿದ್ದಾರೆ. ಈ ಕಡೆ ಇಲ್ಲಿ ಪಂಚೆ ಹಾಕ್ಕೊಂಡು ಫುಲ್ ವೈಟ್ ಆ್ಯಂಡ್ ವೈಟ್ ಇದ್ದಾರಲ್ಲ, ಅವರೇ ನಮ್ಮ ಮಾವ. ನನಗೆ ಆವಾಗ ಅನ್ನಿಸ್ತು ಬೆಳಿಗ್ಗೆನೇ ಬರಬೇಕಿತ್ತು ಅಂತ, ಯಾಕೆಂದರೆ ಯಾರೂ ಸಿಗಲಿಲ್ಲ ನನಗೆ. ಸಿಕ್ಕೋರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿದ್ದೆ. ಹಾಗೆಯೇ ನಮ್ಮ ದೊಡ್ಡ ಮಾವನ ಮನೆಗೆ ಹೋಗಬೇಕು ಇವಾಗ ಹಬ್ಬಕ್ಕೆ. ಸೊ ಈಗ ಅವ್ರ ಮನೆಗೆ ಹೋಗೋಣ ಬನ್ನಿ.
ಯಾರು ಕಾಣ್ತಿಲ್ವಲ್ಲ ಮನೇಲಿ? ಅತ್ತೆ
ಮೆಲ್ಲ ಮೆಲ್ಲ ಅಲ್ಲೆಲ್ಲ
ಹಾಂ, ನಿಧಾನ ನಿಧಾನ. ಅತ್ತೆ ಚೆನ್ನಾಗಿದ್ದೀರಾ?
ಈಗ ನಾವು ಬಂದಿರೋದು ಮೊದಲನೇ ಮಾವನ ಮನೆಗೆ. ಹಾಗೆಯೇ ಅವರು ಮೇಲೆ ಇರೋದು ನಮ್ಮ ಸಣ್ಣ ಚಿಕ್ಕ ಮಾವ ಅಂತೇಳಿ, ನಾವು ಸಣ್ಣ ಮಾವ ಅಂತ ಕರೆಯೋದು. ಹಾಗೆ ಕೆಳಗಡೆ ಇರೋರು ದೊಡ್ಡ ಮಾವ ಅಂತೇಳಿ, ನಾವು ದೊಡ್ಡ ಮಾವ ಅಂತಲೇ ಕರೆಯೋದು. ಹಂಗೇನೆ ಬೆಳ್ಕೊಂಡು ಬಂದಿರೋದು ಅವಾಗಲಿಂದನೂ ಕೇಳ್ಕೊ ಕರ್ಕೊಂಡು. ಹಾಗೆ ನಮ್ಮ ಮಾವದಿರಲ್ಲ ನನಗೆ ಒಂಥರ ಎರಡನೇ ಅಪ್ಪಂದಿರು ಅಂತ ಹೇಳ್ಬೋದು, ಅಷ್ಟು ಸ್ವೀಟ್ ನನ್ನ ಮಾವದಿರು. ಹಾಗೆ ನಮ್ಮ ಆಂಟಿಗೆ ಪಾಪ ಏನೋ ಕಾಲು ನೋವು ಅಂತಾಯಿದ್ರು, ಪಾಪ ಅವರ ಎಣ್ಣೆ ಹಚ್ಕೊಳ್ತಾಯಿದ್ರು. ಹಾಗೆ ಇವರು ಎಡೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಪೂಜೆಗೆ ಅಂಥೇಳಿ. ಸೊ ನಾವು ಇವಾಗ ಹೊರಡ್ಬೇಕಲ್ವ, ಬೇಗ ಹೋಗೋಣ ಅಂತೇಳಿ ನಾವು ರೆಡಿ ಆಗ್ತಾಯಿದ್ವಿ, ಊಟಕ್ಕೆ ಅಂತ ರೆಡಿಯಾಗಿದ್ವಿ.
ಅತ್ತೆಗೆ ಅವಳೇ ಬೇಕಾಗಿರೋದಲ್ಲ ನಾಳೆಯಿಂದ ಅಲ್ಲ, ನೆಂಟರೆಲ್ಲ ಹೋಗ್ಬಿಡ್ತಾರೆ ಅಲ್ಲ ಅತ್ತೆ?
ಅಲ್ಲ, ನಾವು ಮಾಡಿದ ಧರ್ಮ.
ನಂಗೆ ಬೇಡ.
ಕುಡೀರಿ. ಅವಳು ಅದನ್ನ ಕುಡ್ದವಳೆ, ಇದನ್ನ ಕುಡಿತಾಳ.
ನಮಗ್ ನಾಟಕ ಏನ್ ಮಾಡೋದ್ ಬೇಡ. ನಾವು ಇಷ್ಟು ದಿನ ಆಯ್ತು, ಇವ್ರ ಅಜ್ಜ ಅಜ್ಜಿ ಕಾಲಿಂದ ಇವ್ ಮಕ್ಳೆಲ್ಲ ಗೊತ್ತು.
ಕುಡೀರಿ, ಅದು ನೀರು ಕುಡ್ದಂಗೆ ಆಗುತ್ತೆ ನಿಮ್ಗೆ.
ಜೀವನ ನೀರು ಕುಡಿಯೋದಲ್ಲ, ಅವ್ರ ಚಾಟ.
ಏನು ಮಾಡ್ತಾ ಇದ್ದೀರಾ?
ಇದು ಬಿಸಿ ಮಾಡಬೇಕು.
ಇಡ್ಲಿ. ಹಾಂ, ಮಾಡಿ ಮಾಡಿ.
ಅಡುಗೆ ಎಲ್ಲ ಫುಲ್ ಗಮ್ಮತ್ತಾಗಿತ್ತು. ನೋಡಿ, ಚಿಕನ್ ಸಕ್ಕದಾಗಿ ಮಾಡ್ತಾರೆ ನಮ್ಮತ್ತೆ. ಹಾಗೆ ಕಡುಬು, ಇಡ್ಲಿ, ಶಾವಿಗೆ, ಹಾಗೆ ಮಟನ್ ಸಾಂಬಾರು ಮಾಡಿದ್ದಾರೆ. ಹಾಗೆ ಮೀನು ಸಾಂಬಾರಿತ್ತು. ನನಗೆ ಅಲ್ಲಿ ಮೀನು ಸಾಂಬಾರು ಸಿಕ್ಕಲಿಲ್ಲ, ಜಸ್ಟ್ ಹಾಗೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಅಷ್ಟೇ. ಹಾಗೆ ನಮ್ಮ ಆಂಟಿ ನೋಡಿ ಅಲ್ಲಿ ಶಾವಿಗೆನ ಬಿಸಿಗೆ ಹಾಕ್ತೀನಿ, ಊಟ ಮಾಡಿ ಬೇಗ, ನೀವು ಹೋಗಬೇಕಲ್ವ, ಹಾಗೆ ನಾವು ಹೊರಡ್ಬೇಕಿತ್ತಲ್ವ, ಹಾಗಾಗಿ ಅವರು ಬೇಗ ಬೇಗ ಬಿಸಿ ಹಾಕ್ಬಿಟ್ಟು ನಮಗೆ ಊಟ ಕೊಡೋಕ್ಕೆ ರೆಡಿ ಮಾಡ್ತಾಯಿದ್ರು. ಸೊ ನನಗೆ ಹೋಗೋಕ್ಕೆ ಬೇಜಾರು, ಹೋಗೋಕ್ಕೆ ಮನಸ್ಸಿಲ್ಲ, ಏನು ಮಾಡೋದು, ಆದರೂ ಹೋಗಲೇಬೇಕು.
ಸಾಕ.
ನಾನು ಬೇಗ ಊಟ ಕೂತ್ಕೊಂಡೆ. ಹಾಗೆ ನಮ್ಮನೆಯವ್ರು ಕಾಯ್ತಾ ಇದ್ದೆ. ಅವ್ರು ಸ್ವಲ್ಪ ಅದು ಇದು ಅದೇ ಗೊತ್ತಲ್ವಾ, ಮಾಮೂಲಿ ಎಲ್ಲರೂ ಸೇರಿಕೊಂಡಾಗ ಮಾಮೂಲಿ ಅಲ್ಲಿ ಡ್ರಿಂಕ್ಸ್ ಹತ್ರ ಹೋಗಿದ್ರು. ಸೊ ನಾನು ಬೇಗ ಊಟ ಮುಗಿಸ್ಕೊಳ್ಳೋಣ, ಮತ್ತು ನನಗೆ ಬೈತಾ ಕೂತ್ಕೊಬಿಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಬೇಗ ಊಟ ಮುಗಿಸ್ಕೊಂಡೆ. ಹಾಗೆ ಹಿಂದ್ಗಡೆ ಏನೋ ಎಂಥದ್ದು ಹಾವು ಬಂದಿತ್ತು ಅಂತೇಳಿ ಏನೋ ನೋಡ್ತಾಯಿದ್ರು. ಸೊ ಅದಕ್ಕೆ ಸುಮ್ಮನೆ ಅಲ್ಲಿ ವೀಡಿಯೋ ತೊಗೋತಾ ಇದ್ದೆ. ಕತ್ತಲೆ ಕಾಣ್ತಿಲ್ಲ, ಬೈಕೋಬೇಡಿ, ಓಕೆನಾ. ಹಾಗೆ ನನ್ನ ಮಾವಂದಿರ ಮನೆದು ಯಾರ್ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು, ಹಾಗೆ ನೀವೆಲ್ಲ ಹೇಗೆ ಮಾಳ್ಪಕ್ಷ ಮಾಡಿದ್ರಿ, ನಾವು ಈ ಥರ ಮಾಡೋದು. ಸೊ ನಾನು ಎಲ್ಲೆಲ್ಲಿಗೆ ಹೋಗ್ತೀನಿ ಅಂತ ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗೆಯೇ ನನ್ನ ಮಾವನ ಮನೆದು ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಏನು ಮಾಡಬೇಕು ನೀವೆಲ್ಲ, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ. ಹಾಗೆ ನಾವೆಲ್ಲ ಅಲ್ಲೆಲ್ಲ ಚೆನ್ನಾಗಿ ಊಟ ಮಾಡಿಕೊಂಡು ಮೇಲೆ ಮನೆಗೆ ಬಂದ್ವಿ. ಮೇಲೆ ಮನೆಯಲ್ಲಿ ನನ್ನ ಮಾವನ ಮಗ ಕೂಡ ಬೆಂಗಳೂರು ಹೋಗಬೇಕಾಗಿತ್ತು, ಅವನಿಗೂ ಕೂಡ ಡ್ಯೂಟಿ ಇತ್ತು. ಹಾಗೆಯೇ ನಮ್ಮ ಜೊತೆ ಬರ್ತೀನಿ ಅಂತ ಹೇಳ್ದ. ಹಾಗೆ ಅವನು ಪಿಕಪ್ ಮಾಡಿಕೊಂಡು ನಾವಿವಾಗ ಹಾಸನ ಕಡೆ ಮತ್ತೆ ಪಯಣ. ತುಂಬ ಬೇಜಾರಾಗ್ತಾಯಿದೆ, ಸ್ವಲ್ಪ ದಿನ ಇದ್ದರೆ ಒಂಥರ ಚೆನ್ನಾಗಿರ್ತಿತ್ತು, ಎಲ್ಲರೂ ಸಿಕ್ಕಿರೋದು ಏನೋ ಒಂಥರ ಚಂದ. ಮತ್ತೆ ಬಂದರೆ ಮತ್ತೆ ನಾವೇ ಮೂರು ಜನ, ನಮ್ಮದೇ ನಾವೇ ಇರಬೇಕಲ್ವ, ಸ್ವಲ್ಪ ಬೇಜಾರು. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಕೆಲಸ ಅಂತ ಹೇಳೋದ್ಮೇಲೆ ಎಲ್ಲದನ್ನೂ ತ್ಯಾಗ ಮಾಡಲೇಬೇಕು. ಹಾಗೆಯೇ ನಮ್ಮ ನಮ್ಮ ಕೆಲಸ ನಾಳೆ ಬೆಳಗ್ಗೆಯಿಂದ ಶುರುವಾಗತ್ತೆ. ಸ್ವಲ್ಪ ಬೇಜಾರು, ಹಾಗೆ ಸ್ವಲ್ಪ ಜವಾಬ್ದಾರಿ ಕೂಡ. ಜವಾಬ್ದಾರಿ ಇದ್ದಾಗ ಇದನ್ನೆಲ್ಲ ಮರ್ತು ಹೋಗುತ್ತೆ, ನಾಳೆ ಬೆಳಿಗ್ಗೆಯಿಂದ ಮತ್ತೆ ಇದೆಲ್ಲ ಮಾಮೂಲು ಅಂತ ಅನಿಸ್ಬಿಡುತ್ತೆ. ಸೊ ನಾವು ಹೋಗ್ತಾ ಇದ್ದೀವಿ. ಅವನಿದ್ನಲ್ವಾ, ಹಾಗಾಗಿ ನಮಗಂತ ಅಷ್ಟೊಂದು ಬೇಜಾರಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಅವನ ಜೊತೆನೂ ಸ್ವಲ್ಪ ಮಾತಾಡ್ಕೊಂಡು ಹಾಸನ ತನಕ ಮಾತಾಡ್ಕೊಂಡು ಬಂದ್ವಿ. ಸೊ ಅವನಿಗೂ ಕೂಡ ಇವಾಗ ಸ್ಟ್ಯಾಂಡ್ ಬಂತು. ಸೊ ಅವನಲ್ಲಿ ಡ್ರಾಪ್ ಮಾಡಿ ಮನೆಗೆ ಬಾರೋ ಅಂತ ಕರೆದ್ರೆ ಅವನು ಮನೆಗೆ ಬರಲ್ಲ, ಇವಾಗ ಈ ಟೈಮಲ್ಲಿ ಬರಲ್ಲ, ಹೇಗಿದ್ರು ನೈಟ್ ಆಗಿದೆ, ಮತ್ತು ಬೆಳಿಗ್ಗೆ ಡ್ಯೂಟಿಗೆ ಹೋಗ್ಬೇಕಂತ ಹೇಳ್ದ. ಹಾಗೆ ನಾವು ಅಲ್ಲೇ ಡ್ರಾಪ್ ಮಾಡೋಣ ಅಂತ ಹೇಳಿ ಬರ್ತಾ ಇದ್ದೀವಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.
ಹೋಗ್ತೀಯಾ? ಬ್ಯಾಗು ಆ ಕಡೆ ತಗೊಂತೀಯಾ? ಬರೋದಾ? ಹಾಂ, ಬಾಯ್ ಬಾಯ್.